ಚಿಕ್ಕನಾಯಕನಹಳ್ಳಿ ತಾಲ್ಲೂಕು ಹುಳಿಯಾರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ 5, 6, 7 ವಾರ್ಡ್ಗಳಿಗೂ ಭೇಟಿ ನೀಡಿ 23ನೇ ವಾರದ ಮನೆಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮವನ್ನ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಈಗಾಗಲೇ ಹುಳಿಯಾರು ಪಟ್ಟಣಕ್ಕೆ 69.92 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗೆ ಗುದ್ದಲಿ ಪೂಜೆ ಕಾರ್ಯ ನೆರವೇರಿದೆ ಎಂದು ತಿಳಿಸಿ 5, 6, 7 ವಾರ್ಡ್ನ ಸಾರ್ವಜನಿಕರು ಮತ್ತು ರೈತರ ಅಹವಾಲುಗಳನ್ನು ಸ್ವೀಕರಿಸಿ ಹಲವು ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸಿ ಸ್ಥಳದಲ್ಲಿಯೇ ಬಗೆಹರಿಸಿ ವಾರ್ಡ್ನ ಸಾರ್ವಜನಿಕರಿಗೆ ನಿವೇಶನದ ಸಮಸ್ಯೆ ಇದೆ, ಸದ್ಯದಲ್ಲೇ ಬಗೆಹರಿಸುವುದಾಗಿ ತಿಳಿಸಿ ಬೇಕಾಗಿರುವ ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾಹಿತಿ ಪಡೆದು ರೈತರು ಮತ್ತು ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿ ಹಲವು ಕಡೆ ಸ್ಥಳ ಪರಿಶೀಲನೆ ನಡೆಸಿದರು.
ಒಂದು ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಬಂಧುಗಳೇ, ಇವತ್ತು ಏನು ವಿನೂತನವಾಗಿ ನಾವೆಲ್ಲರೂ ಕೂಡ 23ನೇ ವಾರದ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ತೊಡಕೊಂಡಿದ್ದೇವೆ. ಖಂಡಿತ ಇದೊಂದು ಉತ್ತಮವಾದ ಕಾರ್ಯಕ್ರಮ ಅಂತ ಎಲ್ಲ ಕಡೆಯಿಂದನೂ ಕೂಡ ಶ್ಲಾಘನೆ ಬರ್ತಾ ಇರ್ತಕ್ಕಂಥದ್ದು ನಾನು ನೋಡಿದಾಗ ಇದು ಒಂದು ಎಲ್ಲ ಸಾರ್ವಜನಿಕರಿಗೆ ಹತ್ತಿರವಾಗಿ ನಾವು ಇದು ಮಾಡಿರ್ತಕ್ಕಂಥ ಉದ್ದೇಶ ಏನಂದ್ರೆ, ಮೊದಲು ನಾವು ಜನಸ್ಪಂದನ ಪ್ರಾರಂಭ ಮಾಡಿದ್ವಿ. ಜನಸ್ಪಂದನ 93ನೇ ವಾರದ ಜನಸ್ಪಂದನ ಈಗಾಗಲೇ ಮೊನ್ನೆ ಕಳೆದ ಸೋಮವಾರ ನಾವೆಲ್ಲರೂ ಕೂಡ ಆಯೋಜಿಸಿದ್ವಿ. ಜೊತೆಯಲ್ಲಿ ಇದು 23ನೇ ವಾರದ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮದಲ್ಲಿ ಇದು ಯಾಕೆ ಅಂದ್ರೆ, ಒಂದು ಪ್ರತಿ ವಾರ ಎಲ್ಲ ಅಧಿಕಾರಿಗಳ ಜೊತೆ ಆ ಪ್ರತಿ ಒಂದು ಹಳ್ಳಿಗೂ ಕೂಡ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಆಲಿಸಿ ಅಲ್ಲಿ ಸಮಸ್ಯೆನ ಪರಿಹಾರ ಮಾಡಲಿಕ್ಕೆ ಯಾರು ಮಧ್ಯವರ್ತಿಗಳ ಹಾವಳಿ ಬೇಡ, ಲಂಚದ ಆಮಿಷ ಬೇಡ ಅಂತಕ್ಕಂಥ ದೃಷ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಖಂಡಿತ ಇದನ್ನ ಸದುಪಯೋಗ ತಾವೆಲ್ಲರೂ ಕೂಡ ಪಡಿಸ್ಕೋಬೇಕು ಅಂತ ವಿನಂತಿ ಮಾಡ್ತೇನೆ. ಯಾಕೆಂದ್ರೆ ಇಲ್ಲಿ ಪಕ್ಷ ಇಲ್ಲ, ಜಾತಿ ಇಲ್ಲ, ಎಲ್ಲರೂ ಯಾರ್ದು ಸಮಸ್ಯೆ ಏನಿದೆ ಅದನ್ನೆಲ್ಲ ಕೂಡ ಇವತ್ತು ಹೋಗ್ಲಾಡ್ಸೋ ನಿಟ್ಟಿನಲ್ಲಿ ಇವತ್ತು ಖಂಡಿತ ನಾವೆಲ್ಲರೂ ಕೂಡ ನಿಮ್ ಜೊತೆ ಇರ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಇವೆಲ್ಲ ಏನು ಕಳೆದ ಚುನಾವಣೆಯಲ್ಲಿ ನನ್ನನ್ನ ಆಯ್ಕೆ ಮಾಡಿ ನಿಮ್ ಸೇವೆ ಮಾಡೋ ಅವಕಾಶ ಮಾಡಿಕೊಟ್ಮೇಲೆ ಹುಳಿಯಾರ್ಗೆ ಸುಮಾರು 69 ಕೋಟಿ 92 ಲಕ್ಷದ ಕೆಲಸ ಕಾರ್ಯ ನಡೀತಾ ಇದೆ. ಅದೆಲ್ಲದೂ ಕೂಡ ಮಾಧ್ಯಮದ ಮುಖಾಂತರ ಕೊಡ್ತೇನೆ. ಆ ಹೊಸ ಆಸ್ಪತ್ರೆ ಇರ್ಬೋದು, ಶುದ್ಧ ಇದು ಜಲ್ಜೀವನ್ ಅಮೃತ್ 2 ಇರ್ಬೋದು, ಮತ್ತೆ ಇನ್ನು ವಿವಿಧ ಕಾಮಗಾರಿಗಳೆಲ್ಲ ಸೇರಿ ಸುಮಾರು 69 ಕೋಟಿ 92 ಲಕ್ಷದ ಕಾಮಗಾರಿಗಳು ಇಲ್ಲಿ ನಡೀತಾ ಇದೆ. ಇನ್ನು ಇವತ್ತು ನೀರಿಂದ ಆದ ತಕ್ಷಣ ಏನು ಏನು ಅಮೃತ್ ಕೆಲಸ ಮುಗಿದ ನಂತರ ಮತ್ತೆ ಮೈನಿಂಗ್ ಇಂದ ಎಲ್ಲಾ ರಸ್ತೆಗಳನ್ನು ಕೂಡ ಕಾಂಕ್ರೀಟ್ ಮಾಡಿಸೋದಕ್ಕೂ ಕೂಡ ನಾವೀಗಾಗಲೇ ಆಕ್ಷನ್ ಪ್ಲಾನ್ ಕೂಡ ಮಾಡಿದ್ದೇವೆ. ಅದಾದ ನಂತರ ಆ ಕೆಲಸನ ಮಾಡಿ ಶಾಶ್ವತವಾಗಿ ನಿಮಗೆ ಚರಂಡಿ ಮತ್ತೆ ಸಿಮೆಂಟ್ ರಸ್ತೆಗಳನ್ನ ಮಾಡಿಸುವಂತ ಕೆಲಸನೂ ಕೂಡ ಮಾಡ್ತೇವೆ. ಜೊತೆಗೆ ಒಂದು ನಮ್ಗೆಲ್ಲರಿಗೂ ಕೂಡ ಹವಾಲ್ ಜಾಸ್ತಿ ಇರ್ತಕ್ಕಂಥದ್ದು ಈಗ ಮನೆಗಳು, ಸೈಟ್ಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು. ಈಗ ಪಾಪ ಮಗುನ ಅಷ್ಟು ವರ್ಷಗಳಿಂದ ನೋಡ್ಕೋತಾ ಇದಾರೆ ಅಂತ ಅವ್ರ ತಾಯಿ ಹೇಳಿದಾಗ ಖಂಡಿತ ಎಲ್ರಿಗೂ ಕೂಡ ನೋವಾಗೆ ಆಗ್ತದೆ. ಒಂದ್ ಸೂರಿದ್ರೆ ಹೆಂಗೋ ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಒಂದು ಬಯಕೆ ಇದ್ದೇ ಇರ್ತದೆ. ಖಂಡಿತ ಅದಕ್ಕೆ ಬೆಳಗ್ಗೆ ನಾವು ಎಲ್ಲ ಕೂತ್ಕೊಂಡು ಐಬಿಲಿ ಇದು ಬರೋದಕ್ಕಿಂತ ಮುಂಚೆ ಅದಕ್ಕೆ ಪರಿಹಾರ ಏನು ಹುಡುಕೊಳ್ಳೋದು ಅಂತಕ್ಕಂಥದ್ದು ಕೂಡ ನಾವು ಚರ್ಚೆ ಮಾಡಿದ್ವಿ. ಈಗ ಒಂದು ಜಾಗನೂ ಕೂಡ ಸ್ಥಳವನ್ನ ನಾವೆಲ್ಲ ಮಹತ್ವವನ್ನು ಕೊಟ್ಟು ನಿಮ್ಮ ಅರ್ಜಿಗಳಿಗೆ ಮಹತ್ವವನ್ನು ಕೊಟ್ಟು ಕೆಲಸ ಮಾಡುವಂತಕ್ಕೆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯೋನ್ಮುಖವಾಗಿ ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳು, ಸಿಬ್ಬಂದಿಗಳು, ತಾಲ್ಲೂಕು ಮಟ್ಟದ ಹಲವು ಅಧಿಕಾರಿಗಳು, ವಾರ್ಡ್ನ ಸಾರ್ವಜನಿಕರು, ಜನಪ್ರತಿನಿಧಿಗಳು, ಮುಖಂಡರು, ಆತ್ಮೀಯರು ಪಾಲ್ಗೊಂಡಿದ್ದರು.